ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮ್ಮ ಎಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಜೊತೆಗೆ ಭಾಳ ಮುಖ್ಯವಾಗಿ ಖಂಡಿತ ಪ್ರತಿಯೊಂದು ದಿನಗಳಲ್ಲೂ ಕೂಡ ಏನಾದರೂ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಮಾಹಿತಿ ಕೊಡ್ತಲೇ ಬಂದಿದ್ದೇನೆ, ಮುಂದೂ ಕೂಡ ಕೊಡ್ತೀನಿ ಕೂಡ. ಈ ದಿನ ಬೆಳಗ್ಗೆ ತಾವು ಎದ್ದು ಏಳ್ತೀರಲ್ವ, ಬೆಳಗ್ಗೆ ಎದ್ದೇಳ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ, ಅಂದರೆ ಆ ಸಮಯದಲ್ಲಿ ನೀವು ಸರಳವಾಗಿರ್ತಕ್ಕಂಥ ಈ ವಿಧಾನಗಳನ್ನು ಅನುಸರಣೆ ಮಾಡಿದ್ದೆ ಆದಲ್ಲಿ ಜೀವನದಲ್ಲಿ ಒಂದು ಯಶಸ್ಸನ್ನು ತಲುಪ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಪ್ರತಿದಿನ ನಾವು ಇದನ್ನು ರೂಢಿ ಮಾಡ್ಕೋಬೇಕು. ಎವ್ರಿ ಡೇ ಎವ್ರಿ ಡೇ ಪ್ರತಿ ಪ್ರತಿದಿನ ಈ ಥರದ ಒಂದು ಪ್ರವೃತ್ತಿಯನ್ನು ನಾವು ಜೀವನದಲ್ಲಿ ಬೆಳೆಸ್ಕೊಂಡ್ರೆ ಮಸ್ಟ್ ಆ್ಯಂಡ್ should ಸಾಧನೆ ಮಾಡ್ತಕ್ಕಂಥದ್ದು ಜೀವನದಲ್ಲಿ ಬಂದೇ ಬರ್ತದೆ. ಆ ಮನಸ್ಥಿತಿ ಕ್ರಿಯೇಷನ್ ಆಗಬೇಕು. ಅದಕ್ಕೆ ಲಾ ಆಫ್ ನೇಚರ್ ಅಂತೀವಿ. ಪ್ರಕೃತಿ ದತ್ತವಾಗಿ ಶಾರೀರಿಕವಾಗಿ ನಾವು ಈ ಸಂಕಲ್ಪಗಳು ನಿಮಗೆ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ. ಮುಖ್ಯವಾಗಿ ಈ ದಿನ ಹನ್ನೆರಡು ರಾಶಿಗಳ ಫಲ ಹೇಗಿದೆ, ಚಂದ್ರ ಸ್ಥಾನ, ಹಾಗೆ ಯಾವ ಕಾಲ ಚೆನ್ನಾಗಿರ್ತಕ್ಕಂಥದ್ದಿರುತ್ತೆ, ಅದನ್ನು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಈ ದಿನ ಶನಿವಾರ, ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವ್ಯತಪತ ಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವಕರಣ ಇರ್ತಕ್ಕಂಥದ್ದು. ಚಂದ್ರ ಮೂಲ ನಕ್ಷತ್ರ ಧನುರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ತೆಂಟು ನಿಮಿಷದವರೆಗೂ. ಯಮಗಂಟಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಐವತ್ತೊಂಬತ್ತು ನಿಮಿಷದಿಂದ ಮೂರು ಗಂಟೆ ಮೂವತ್ತು ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಏಳು ಗಂಟೆ ಐವತ್ತಾರು ನಿಮಿಷದವರೆಗೂ. ಹಾಗೆ ಈ ದಿನ ದುಷ್ಟ ಮುಹೂರ್ತ ವೀಕ್ಷಣೆ ಮಾಡೋದಾದರೂ ಸಹಿತವಾಗಿ ಬೆಳಗ್ಗೆ ಆರು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಏಳು ಗಂಟೆ ಹನ್ನೆರಡು ನಿಮಿಷದವರೆಗೂ. ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ನಾಲ್ಕು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೆರಡು ನಿಮಿಷದವರೆಗೂ, ಮಧ್ಯಾಹ್ನದವರೆಗೂ ಈ ಸಮಯ ಸರಿ ಇಲ್ಲ. ನೋಡೋಣ, ಮೂಲ ನಕ್ಷತ್ರ ಅಂದರೆ ಕೇತುವಿನ ನಕ್ಷತ್ರದಲ್ಲಿ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಯಾರಿಗೆ ಯಾವ ಫಲ ಅಂತಕ್ಕಂಥದ್ದು ತಿಳ್ಕೊಳ್ಳೋಣ. ಮೇಷರಾಶಿಯವರಿಗೆ ಈ ದಿನ ನೋಡಿ, ಏನಾದರೂ ನಿಮ್ಮ ಕೇ ಸಂಬಂಧಪಟ್ಟಿರ್ತಕ್ಕಂಥ ಕೇಸು, ಮತ್ತೊಂದು ತಗಾದೆಗಳು, ವೈವಾಹಿಕ ಜೀವನ ಏನಾದರೂ ಒಂದು ಸಮಸ್ಯೆ ಇತ್ತು ಅಂತಕ್ಕಂಥವ್ರಿಗೆ ಈ ದಿನ ಸಂಧಾನದ ಮೂಲಕ ಬಗೆಹರಿಸ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಪ್ರಯಾಣಗಳಿರ್ತಕ್ಕಂಥದ್ದು, ಹಾಗೆ ಈ ದಿನ ಒಂದಷ್ಟು ಶುಭ ಆಗ್ತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತಾ ಇದೆ. ಆದಷ್ಟು ಕೂಡ ಈ ಥರದ ಒಂದು ಸಮಸ್ಯೆಯಲ್ಲಿದ್ದೀರಿ ಅಂದಾಗ ಖಂಡಿತ ಒಳ್ಳೆಯದಾಗ್ತಕ್ಕಂಥದ್ದಿರುತ್ತೆ. ಗಣಪತಿಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಗಣಪತಿ ದೇವಸ್ಥಾನಕ್ಕೆ ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗುತ್ತೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ಮಟ್ಟಿಗೆ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಯಾರ್ಯಾರು ಕ್ರಿಯೇಟಿವಿಟಿಯಲ್ಲಿದ್ದೀರೋ ಶುಭ ಇರ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸ್ತದೆ. ಮಕ್ಕಳ ವಿಚಾರದಲ್ಲಿ ಎಚ್ಚರ, ಮಕ್ಕಳು ನಿಮಗೆ ಸಮಸ್ಯೆ ಅಂದರೆ ಒಂದು ಸ್ವಲ್ಪ ದೂಷಣೆಯನ್ನು ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಹಾಗಾಗಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ, ಖಂಡಿತ ಒಂದು ಆ ಥರದ ಸಮಸ್ಯೆಗಳು ಪ್ರಮಾಣ ಕಡಿಮೆ ಆಗಿಬಿಡುತ್ತೆ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರ ನೋಡಿ. ಸುಮ್ಮನೆ ಅನ್ನೆಸೆಸರಿಯಾಗಿ ಒಬ್ಬ ವ್ಯಕ್ತಿಯನ್ನು ಬ್ಲೇಮ್ ಮಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಖಂಡಿತವಾಗಿ ಬ್ಲೇಮ್ ಮಾಡೋಕ್ಕೆ ಹೋಗ್ಬೇಡಿ. ಕ ಆ ವಿಚಾರದಲ್ಲಿ ತಾವು ಆ ವ್ಯಕ್ತಿಯನ್ನು ತಾವು ಬ್ಲೇಮ್ ಮಾಡಿದ್ರೆ ಸಮಸ್ಯೆ ಅಂದರೆ ತಾವೇ ಮನಸ್ತಾಪಗಳನ್ನು ಪಟ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಯಾರು ಮಿಥುನ ರಾಶಿಯಲ್ಲಿದ್ದರೋ ಕುಟುಂಬದ ವಿಚಾರವಾಗಿ ಆಗಲಿ ಅಥವಾ ಅನ್ಯತಃ ಒಂದು ಬಿಸ್ನೆಸ್ ವಿಚಾರದಲ್ಲೇ ಆಗಲಿ ಅಥವಾ ಬೇರೆ ಒಂದು ವ್ಯಕ್ತಿತ್ವದಲ್ಲೇ ಆಗಲಿ ಸುಮ್ಮನೆ ಅನ್ನೆಸೆಸರಿಯಾಗಿ ಆ ವ್ಯಕ್ತಿಗಳನ್ನು ತಾವು ಅಬ್ಯೂಸ್ ಮಾಡ್ತಕ್ಕಂಥದ್ದು ಅಷ್ಟು ಒಳ್ಳೆಯದಲ್ಲ. ಇದು ಅಷ್ಟು ಉತ್ತಮವಾಗಿರ್ತಕ್ಕಂಥ ಪ್ರಕ್ರಿಯೆಗಳು ಕೂಡ ಆಗೋದಿಲ್ಲ. ಸಾಧ್ಯವಾದಷ್ಟು ತಾವು ಈ ಥರದ ಒಂದು ಸಿಚುಯೇಷನ್ ಬಂದಿದೆ ಅಂದರೆ ಸಮಾಧಾನವೇ ದಾನ ಈ ದಿನ ಖಂಡಿತ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರ ತಗೊಳೋದಾದರೆ ಕೆಲಸದಲ್ಲಿ ತಮ್ಮ ಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಜೊತೆಗೆ ಈ ದಿನ ವಿಶೇಷವಾಗಿ ತಾವು ಒಂದು ಹಣವನ್ನು ಸಂಪಾದನೆ ಮಾಡ್ತಕ್ಕಂಥದ್ದು ತಮ್ಮ ಪ್ರಯತ್ನದಿಂದ ತೋರಿಸ್ತದೆ. ಸಾಧ್ಯವಾದಷ್ಟು ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ, ಈ ದಿನ ಶುಭತ್ವ ಜಾಸ್ತಿ ಇದೆ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಸಿಂಹರಾಶಿಯವ್ರಿಗೆ ತಮ್ಮ ಪ್ರೀತಿ ಪಾತ್ರರಿಗೆ ಪ್ರೀತಿಯನ್ನು ಕೊಟ್ಟರೂ ಸಹಿತವಾಗಿ ಅದನ್ನು ತಗೊಳ್ತಕ್ಕಂಥ ಯೋಗ್ಯತೆ ಕಷ್ಟ ಆಗ್ಬೋದು. ಅದು ತಾವು ಮೋಸ ಮಾಡ್ತಕ್ಕಂಥ ಪ್ರವೃತ್ತಿ, ಮೋಸದ ಒಂದು ಪ್ರೀತಿ ಅಂತ ಅವರಿಗೆ ಅನಿಸ್ಬಿಡುತ್ತೆ. ಹಾಗೆ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇರಬೇಕು. ಈ ದಿನ ಸ್ವಲ್ಪ ಮಟ್ಟಿಗೆ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಸಾತ್ವಿಕ ಬುದ್ಧಿಯನ್ನು ಬೆಳೆಸ್ಕೊಂಡ್ರೆ ಮಾತ್ರ ಶುಭ, ಇಲ್ಲಾಂದರೆ ಕಷ್ಟ ಈ ದಿನ ಸಿಂಹರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಚಾಂಟ್ ಮಾಡಿ ಒಳ್ಳೆಯದಾಗುತ್ತೆ ಕೂಡ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡೋದಾದರೆ ನೋಡಿ, ಕನ್ಯಾ ರಾಶಿಯವರು ಉತ್ತಮವಾಗಿರ್ತಕ್ಕಂಥ ನಿರ್ಧಾರಗಳನ್ನು ತಗೊಳ್ಳಿ ಈ ದಿನ. ತಾವು ಸ್ವತಃ ನಿರ್ಧಾರಗಳು ನಿಮ್ಮ ಗೆಲುವನ್ನು ತೋರಿಸ್ತದೆ. ಅನ್ಯತಃ ಬೇರೆಯವರ ಸಜೆಷನ್ ತೊಗೊಂಡ್ರಿ ಆ ಮಾಡ್ತಕ್ಕಂಥ ಕೆಲಸ ಸ್ವಲ್ಪ ಕೈ ಬಿಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಯಾವುದೇ ವಿಚಾರ, ಮನೆಯ ವಿಚಾರ, ಕುಟುಂಬದ ವಿಚಾರ, ಯಾವುದೇ ವಿಚಾರದಲ್ಲಾಗಲಿ ಸ್ವತಃ ನಿರ್ಧಾರಗಳು ಈ ದಿನ ನಿಮಗೆ ಶುಭತ್ವವನ್ನು ತರುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ತುಲಾರಾಶಿಯವ್ರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ನಷ್ಟ ಇರತಕ್ಕಂಥ ಸನ್ನಿವೇಶ ಬರ್ಬೋದು. ಹಾಗೆ ಸಣ್ಣ ಪುಟ್ಟ ಒಂದು ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಅಧಿಕವಾಗಿರ್ತಕ್ಕಂಥ ಖರ್ಚುಗಳಾಗ್ಬೋದು. ಸಾಧ್ಯವಾದಷ್ಟು ಒಂಬತ್ತು ವರ್ಷದ ಒಳಗಿನ ಮಕ್ಕಳಿಗೆ ಬಾಳೆಹಣ್ಣನ್ನು ಪ್ರೊವೈಡ್ ಮಾಡಿ. ಹಾಗೆ ಓಂ ಗಂ ಗಣಪತಯೇ ಹೇ ಸ್ವಾಹ, ಓಂ ಗಂ ಗಣಪತಯೇ ಹೇ ಸ್ವಾಹ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ಖಂಡಿತವಾಗಿ ಶುಭ ಇದೆ. ಲಾಭಸ್ಥಾನದಲ್ಲಿರ್ತಕ್ಕಂಥ ಕೇತು ಲಾಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು, ಹಾಗೆ ಲಾಭದಿಂದ ಕೂಡಿರ್ತಕ್ಕಂಥ ಸನ್ನಿವೇಶಗಳು, ಹಾಗೆ ನಿಮ್ಮ ಟ್ರೇಡಿಂಗು ಮತ್ತೊಂದು ವ್ಯಾಪಾರಗಳಲ್ಲಿ ಅಭಿವೃದ್ಧಿ ಇರ್ತಕ್ಕಂಥದ್ದಿರುತ್ತೆ. ಒಟ್ಟಾರೆಯಾಗಿ ಶುಭದ ದಿನ.
ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ಧನುರಾಶಿಯವರಿಗೆ ಈ ದಿನ ಒಂದಷ್ಟು ಸಮಸ್ಯೆಗಳು ಕಾಡ್ತದೆ. ಒಂದು ತಾವು ಮಾಡ್ತಕ್ಕಂಥ ಕೆಲಸ ಆ ವಿಚಾರದಲ್ಲಾಗಿರ್ಬೋದು, ಆ ಕ್ಷೇತ್ರದಲ್ಲಾಗಿರ್ಬೋದು, ದುಡುಕಿನ ನಿರ್ಧಾರಗಳು ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಅಥವಾ ಕಂಪ್ಲೇಂಟ್, ಬಾಸ್ ನಿಮ್ಮ ಬಾಸ್ಗೆ ಕಂಪ್ಲೇಂಟ್ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಅಥವಾ ನಿಮ್ಮ ಟೀಮಲ್ಲಿರ್ತಕ್ಕಂಥವರೇ ನಿಮ್ಮನ್ನು ಹೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ನಂದೇ ಸರಿ ಅಂತಕ್ಕಂಥ ವಾದ ಈ ದಿನ ಧನುರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಮಾಡುತ್ತೆ. ವೈವಾಹಿಕ ಜೀವನ ಯಾವುದೇ ವಿಚಾರಗಳಲ್ಲಾಗಲಿ ಸ್ವಲ್ಪ ಸಮಾಧಾನದ ವಾತಾವರಣ is more important. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಸ್ವಲ್ಪ ನಷ್ಟ ಇರ್ತಕ್ಕಂಥ ದಿನ, ಚೂರು ಪ್ರಯಾಣಗಳಿರ್ತಕ್ಕಂಥದ್ದಿರುತ್ತೆ, ಖರ್ಚುಗಳು ಜಾಸ್ತಿ ಆಗ್ಬಿಡ್ಬೋದು, ವ್ಯಾಪಾರದಲ್ಲಿ ನಷ್ಟವನ್ನು ಹೊಂದತಕ್ಕಂಥದ್ದು ತೋರಿಸ್ತದೆ. ಸಂಗಾತಿಯ ವಿಚಾರದಲ್ಲಿ ಸ್ವಲ್ಪ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಹಾಗಾಗಿ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ತಕ್ಕದ್ದು ಒಳ್ಳೆಯದು. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡೋದಾದರೆ ನೋಡಿ, ಕುಂಭರಾಶಿಯವರಿಗೆ ಖಂಡಿತವಾಗಿ ವಿಶೇಷವಾಗಿರ್ತಕ್ಕಂಥ ಧನಲಾಭ ಇರ್ತಕ್ಕಂಥದ್ದು ಇರುತ್ತೆ. ಇದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದು, ಎಲ್ಲ ಕಷ್ಟಗಳು ಉಪಶಮನ ಆಗಿ ಅಧಿಕವಾಗಿರ್ತಕ್ಕಂಥ ಧನಪ್ರಾಪ್ತಿ, ಯಾವುದೋ ದುಡ್ಡು ಬರುತ್ತ ನಿಂತ್ಕೊಂಡಿತ್ತು, ಈ ದಿನ ಹಣದ ಪ್ರಾಪ್ತಿ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಒಳ್ಳೆಯದಾಗಲಿ ಕೂಡ. ಗಣಪತಿಯ ಆರಾಧನೆ ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಹಾಗೆ ಮೀನರಾಶಿಯ ವಿಚಾರಕ್ಕೆ ಬಂದಾಗ ಸಾಂಸಾರಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಎದುರಾಗ್ತದೆ. ಸಾಧ್ಯವಾದಷ್ಟು ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಪ್ರೀತಿ ಪಾತ್ರರೊಟ್ಟಿಗೆ ಮನಸ್ತಾಪಗಳು ಬರ್ಬೋದು, ಅದರ ವಿಚಾರವಾಗಿ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಬಿಸ್ನೆಸ್ ಸಾಧ್ಯವಾದಷ್ಟು ನಿಮ್ಮ ಎದುರಾಳಿಯ ಬಗ್ಗೆ ಜಾಗರೂಕತರಾಗಿರಿ. ನಿಮಗೆ ಏನಾದರೂ ಒಂದು ಸಮಸ್ಯೆಯನ್ನು ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಆದರೆ ತಾವು ತಮ್ಮ ಸಾತ್ವಿಕ ಮನೋಭಾವ ಇವೆಲ್ಲವನ್ನು ಉಪಶಮನ ಮಾಡ್ತಕ್ಕಂಥ ಕಾರಣಗಳು ಬರ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ. ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಗಳನ್ನು ಆಧ್ಯಾತ್ಮಿಕವಾಗಿ ನಿಮ್ಮ ಒಲವುಗಳು ಇವೆಲ್ಲ ವಿಚಾರಗಳು ಚೆನ್ನಾಗಿದ್ದರೆ ಮಾತ್ರ ಮೀನರಾಶಿಯವರಿಗೆ ಶುಭತ್ವ ಇರ್ತದೆ. ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಈ ದಿನದ ಫಲಾಫಲ. ಸ್ನೇಹಿತರೆ, ತಾವು ಬೆಳಗ್ಗೆ ಎದ್ದೇಳ್ಬೇಕಾರೆ ಕರಾಗ್ರೇ ವಸತ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತೇ ಗೌರಿ ಪ್ರಭಾತೆ ಕರದರ್ಶನಂ ಇವೆಲ್ಲ ಹೇಳ್ತೀರಲ್ವಾ? ಸೊ ಹೇಳ್ಬೇಕಾದ್ರೆ ಸಂಕಲ್ಪವನ್ನು ಮಾಡಿ ಹೇಳಿ. ಖಂಡಿತ ನಾನು ಈ ದಿನ ತುಂಬ ಒಳ್ಳೆಯ ಒಂದು ದಿನವನ್ನು ಮಾಡ್ತೇನೆ, ನನ್ನ ಕೆಲಸದಲ್ಲಿ ನಾನು ಪ್ರಗತಿಯನ್ನು ಸಾಧಿಸ್ತೇನೆ, ಹಾಗೆ ದೇವರು ನನ್ನ ಆ ಒಂದು ಬೆಂಬಲಕ್ಕೆ ಇದ್ದಾನೆ ಅಂತಕ್ಕಂಥ ಒಂದು ಸಣ್ಣ ಸಂಕಲ್ಪ. ಹಾಗೆ ಎದ್ದೇಳ ತಕ್ಷಣ ಭೂಮಿಗೆ ನಮಸ್ಕಾರವನ್ನು ಮಾಡಿ ಆ ಭೂತಾಯಿಗೆ ತಾವು ಪಾದವನ್ನು ಇಡ್ತಕ್ಕಂಥ ಕೆಲಸವನ್ನು ಮಾಡಿ. ಇದನ್ನು ಡೈಲಿ ರೊಟೇಷನ್ ಮಾಡಿ. ಡೈಲಿ ನಾನು ಆರೋಗ್ಯ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತೀನಿ ಅಂತಕ್ಕಂಥ ಮನಸ್ಥಿತಿ ನಿಮ್ಮನ್ನು ಖಂಡಿತವಾಗಿ ಈ ಜಗತ್ತು ಪ್ರಮೋಟ್ ಮಾಡುತ್ತೆ. ಯಾರೂ ಪ್ರಮೋಟ್ ಮಾಡೋದು ಬೇಡ, ದೈವ ನಿಮಗೆ ಪ್ರಮೋಷನ್ ಕೊಡ್ತಕ್ಕಂಥದ್ದಿರುತ್ತೆ. ನಿಮ್ಮ ಬುದ್ಧಿ, ನಿಮ್ಮ ಮನಸ್ಸು ಸಾತ್ವಿಕವಾದಷ್ಟು ಕೂಡ ನಿಮ್ಮ ಗೆಲುವು ದಾರಿ ಒಳ್ಳೆಯದಾಗ್ತಾ ಬರುತ್ತೆ. ಏನೇ ಅಡೆತಡೆಗಳಿದ್ದರೂ ಈ ಸರಳವಾಗಿರ್ತಕ್ಕಂಥ ಸಂಪ ಸಂಕಲ್ಪಗಳು ನಿಮ್ಮನ್ನು ಒಳ್ಳೆಯ ಒಂದು ಮನುಷ್ಯನನ್ನು ಮಾಡಿ ಸುಗಮವಾಗಿರ್ತಕ್ಕಂಥ ಹಾದಿಯನ್ನು ಮಾಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.